ಸೊ ಅಂಥವ್ರು ಎಷ್ಟು ಹೆದರ್ಕೊಳ್ತಾ ಇರ್ತಾರೆ, ಅಂಥವ್ರು ಫಾಲ್ ಆ ಲೆವೆಲಲ್ಲಿ ಆಗ್ತಾ ಇರುತ್ತೆ ಇಮಿಡಿಯೇಟ್ ನಮ್ಗೆ. Hello everyone, welcome back to Mandrworld YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಸ್ವಲ್ಪ ಹೇರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೇರ್ ಯಾವ ಲೆವೆಲ್ ಫಾಲ್ ಆಗತ್ತಂದ್ರೆ, ಉದ್ರತ್ತಂದ್ರೆ ಅವ್ರಿಗೆ ಬಾಚ್ಕೊಳಕ್ಕಲ್ಲ, ಒಂದು ರಬ್ಬರ್ ಬ್ಯಾಂಡ್ ಹಾಕೊಳ್ಳೋಕ್ಕೂ ಭಯ ಆಗತ್ತೆ, ಇಲ್ಲ ಕೂದಲು ಮುಟ್ಕೊಳ್ಳೋಕ್ಕೂ ಭಯ ಆಗುತ್ತೆ. ಆ ಲೆವೆಲಲ್ಲಿ ಉದುರ್ತಾ ಇರುತ್ತೆ ಹೇರು. ಸೊ ಅಂಥವ್ರು ಎಷ್ಟು ಹೆದರ್ಕೊಳ್ತಾ ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀವಿ ನಾವು? ಆಲ್ಮಂಡ್ ಆಯಿಲ್ ಯೂಸ್ ಮಾಡಿ, ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಮೊಸರು ಹಚ್ಚಿ, ಹರಳೆಣ್ಣೆ ಯೂಸ್ ಮಾಡಿ. ಕರೆಕ್ಟು, ಇದೆಲ್ಲದರಿಂದ ಹೇರ್ ಕಂಟ್ರೋಲ್ ಆಗತ್ತೆ ಸರಿಪಾ. ಆದರೆ ಈಗ ಇಮಿಡಿಯೇಟ್ ಆಗಿ ಹೇಗೆ ಕಂಟ್ರೋಲ್ ಆಗಬೇಕು? ಆಮೇಲೆ ನಿಧಾನಕ್ಕೆ ಇದು ಪ್ರೊಸೆಸಿಂಗ್ ಮಾಡೋಣ. ಬಟ್ ಈಗ ನನಗೆ ಇಮಿಡಿಯೇಟಾಗಿ ಒಂದು 50% ಕಡಿಮೆ ಆಗಬೇಕು. ಇಷ್ಟಿಷ್ಟು ಹೇರ್ ಹೋಗೋ ಜಾಗದಲ್ಲಿ ಒಂದು ಸ್ವಲ್ಪ ಇಷ್ಟು ಹೋದರೆ ಓಕೆ. ಒಂದೇ ಏಟಿಗೆ ಇವೆಲ್ಲ ಅಪ್ಲೈ ಆದ ತಕ್ಷಣ ಬೇಗ ಕಂಟ್ರೋಲ್ ಆಗುತ್ತೆ ಅನ್ನೋದು ಸುಳ್ಳು. ನಿಧಾನಕ್ಕೆ ಪ್ರೊಸೆಸಿಂಗ್ ಆಗುತ್ತದು. ಬಟ್ ನನಗೆ ಇಮಿಡಿಯೇಟಾಗಿ ಕಂಟ್ರೋಲ್ ಆಗಬೇಕು, ಸ್ವಲ್ಪ ಹೇರ್ ಫಾಲ್ ಆಗೋದು ನಿಲ್ಲಬೇಕು. ಯಾಕಂದರೆ ಬಾಚಣಿಗೆ ತೊಗೊಂಡು ನಾವು ಹಿಂಗೆ ಬಾಚಿದ್ವಿ ಅಂದರೆ ಇಷ್ಟು ಹೇರ್ ಬರುತ್ತೆ. ಅವಾಗ ಏನಾಗ್ಬಿಡುತ್ತೆ ಅಂತ, ಎರಡು ಸತಿ ಬಾಚೋರು ಒಂದೇ ಸತಿ ಬಾಚ್ಕೊಳ್ತಾರೆ ಹೆದರ್ಕೊಂಡು. ಸೊ ಫುಲ್ ಹೇರ್ ಹೋಗ್ಬಿಟ್ರೆ ಏನು ಮಾಡೋದು ಅಂತ. ಸೊ ಅದಕ್ಕೋಸ್ಕರ ನಾನು ನಿಮ್ಗೊಂದು ಸಿರಮ್ ಹೇಳ್ತೀನಿ. ಅದೇ ಸಿರಮು ಪಿಲಿಗ್ರಿಮ್. ಇದು ಸಿರಮು ಅಡ್ವಾನ್ಸ್ಡ್ ಹೇರ್ ಗ್ರೋತ್ ಸಿರಮ್. ಇದು ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಜಸ್ಟ್ ಹಿಂಗೆ ಬಾಚಿದ್ರೆ ನನಗೆ ಇಷ್ಟಿಷ್ಟು ಕೂದಲು ಬರ್ತಿತ್ತು. ಸೊ ನನಗೆ ಇಮಿಡಿಯೇಟಾಗಿ ನನಗೆ ಹೇರ್ ಸ್ಟಾಪ್ ಆಗಬೇಕಾಗಿತ್ತು, ನನಗೆ ತುಂಬ ಭಯ ಆಗ್ತಿತ್ತು. ಸೊ ಹಾಗಾಗಿ ನಾನು ಇದನ್ನು ಟ್ರೈ ಮಾಡೋಣ ಅಂತ ನಾನು ಇದನ್ನು ಮಿಂತ್ರಾದಲ್ಲಿ ತರಿಸಿದ್ದು. ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ, ಮಾರ್ನಿಂಗ್ ಮತ್ತು ನೈಟ್. ನಿಮಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಮಾರ್ನಿಂಗು ಅಪ್ಲೈ ಮಾಡಬೇಕು, ನೈಟು ಅಪ್ಲೈ ಮಾಡಬೇಕು. ಸ್ವಲ್ಪ ಹೇರ್ ಒಂದು ಲೆವೆಲ್ ಕಂಟ್ರೋಲ್ ಆಯಿತು ಅಂದರೆ ನೈಟ್ ಒಂದೇ ಅಪ್ಲೈ ಮಾಡಿದ್ರೆ ಸಾಕು. ಇದು ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ತುಂಬ ಖುಷಿಯಾಗಿದೆ ನನಗೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ. ಜಸ್ಟ್ ಇದು ಸಿರಮು ನೋಡಿ ಹೀಗಿರುತ್ತೆ. ಈ ಥರ ನೆತ್ತಿಯಲ್ಲಿ ನಿಮಗೆ ಸ್ವಲ್ಪ ಹೇರ್ ಕಮ್ಮಿ ಇದ್ದರೆ ಇಲ್ಲಿ ಹಾಕಿ ನೋಡ್ಬೋದು. ಇದನ್ನು ಪ್ರೆಸ್ ಮಾಡಿ ಅಷ್ಟೆ ಇಲ್ಲೆಲ್ಲ.
ಹೇರ್ಸ್ ಮಧ್ಯದಲ್ಲಿ ಡ್ರಾಪ್ಗಳನ್ನ ಹಾಕ್ತಾ ಹೋಗಿ. ಮತ್ತು ನೆತ್ತಿಯಲ್ಲಿ ಕೂಡ ಕೂದಲು ಹೋಗಿರುತ್ತೆ, ನೆತ್ತಿ ಮೇಲೆ ಬೈತಲೆ ತೆಗೆದಾಗ ಅಲ್ಲಿ ಕೂಡ ಹಾಕೊಂಡ್ಬಿಟ್ಟು ಈ ರೀತಿ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಏನಿಲ್ಲ ಅಂದರೂ ನಮಗೆ ಒಂದು ತಿಂಗಳು ಬರುತ್ತೆ. ನೀವು ಎರಡೂ ಟೈಮ್ ಅಪ್ಲೈ ಮಾಡ್ತೀನಿ ಅಂದರೆ ಇದೊಂದು 20 ಡೇಸ್ ಬರುತ್ತೆ. ನೋಡಿ, ನನಗೆ ಮುಂದೆಲ್ಲ ಹೇರ್ಸ್ ಇರಲಿಲ್ಲ, ಯಾವ ರೀತಿ ಹೇರ್ಸ್ ಬಂದಿದೆ. ಅಲ್ಲೆಲ್ಲ ನಂಗೆ ಹೇರ್ಸೇ ಇರಲಿಲ್ಲ, ಗ್ರೋ ಆಗ್ತಾಯಿದೆ. ನಾನು ಇದನ್ನು ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣವೇ ಅಪ್ಲೈ ಮಾಡ್ತೀನಿ ಒಂದು ಸತಿ, ಮತ್ತು ನೈಟ್ ಮಲಗಬೇಕಾದ್ರೆ ಅಪ್ಲೈ ಮಾಡ್ತೀನಿ. ಇದು ನನಗೆ ಒಂದು 1.5 ಮಂತಲ್ಲಿ ಇದು ಪೂರ್ತಿ ರಿಸಲ್ಟ್ ಕೊಟ್ಟಿದೆ ನನಗೆ. ತುಂಬ ಚೆನ್ನಾಗಾಗಿದೆ ಮಾತ್ರ. ನೋಡಿ, ಈ ರೀತಿ ಜಸ್ಟ್ ಅಪ್ಲೈ ಈ ರೀತಿ ಹಾಕ್ತಾ ಹೋಗಬೇಕಷ್ಟೆ. ಎಲ್ಲೆಲ್ಲಿದೆ ನಮಗೆ ಹೇರ್ಸು ಹೋಗಿದೆ ಅಲ್ಲಿ ಹಾಕ್ತಾ ಹೋಗಬೇಕು.
ನೆತ್ತಿ ಮೇಲೆ ಏನಾಗುತ್ತೆ ಅಂದರೆ, ನಾವು ಬೈತಲೆ ತೆಗೆಯೋದ್ರಿಂದ ಬಿಸಿಲು ಡೈರೆಕ್ಟಾಗಿ ನಮ್ಗೆ ಅಲ್ಲೇ ಬೀಳುತ್ತೆ. ಅದರಿಂದ ಸ್ವಲ್ಪ ಹೇರ್ ಫಾಲ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಸೊ ನಾನು ಮಧ್ಯದಲ್ಲೇ ಬೈತಲೆ ತೆಗಿತೀನಿ. ಹಾಗಾಗಿ ನನಗೆ ಅಲ್ಲಿ ಸ್ವಲ್ಪ ಹೇರ್ ಲಾಸ್ ಆಗೋ ಥರ ಕಾಣುತ್ತೆ. ಹಾಗಾಗಿ ನಾನು ಡೈಲಿ ಅಲ್ಲಿ ಅಪ್ಲೈ ಮಾಡ್ತೀನಿ ಹೇರನ್ನು. ಹೇರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ರೀ, ತುಂಬ ಕಂಟ್ರೋಲ್ ಆಗಿದೆ ಹೇರ್ ಫಾಲ್ ಆಗೋದು, ಮತ್ತು ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ನಾನು ಇದನ್ನು ಟ್ರೈ ಮಾಡ್ತಾ ಈಗ 3-4 ಮಂತ್ಸ್ ಮೇಲೆ ಆಯಿತು. ಫಸ್ಟ್ ನಾನು ಇದನ್ನು ಯೂಸ್ ಮಾಡಿಬಿಟ್ಟೆ. ನಾನು ನಿಮಗೆ ಚೆನ್ನಾಗಿದ್ದರೆ ಮಾತ್ರ ವಿಡಿಯೋ ಮಾಡೋದು. ಹಾಗಾಗಿ ನನಗೆ ತುಂಬ ಚೆನ್ನಾಗಿತ್ತು ಅಂತ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಐಬ್ರೋಸ್ ಕೂಡ ಅಷ್ಟೇ, ಈ ಒಂದೆರಡು ಡ್ರಾಪ್ಸ್ ತೊಗೊಂಬಿಟ್ಟು ಐಬ್ರೋಸ್ ಮೇಲೆ ನೈಟ್ ಈ ರೀತಿ ಹಚ್ಕೊಂಡು ಮಲಗಿದ್ರೆ ತುಂಬ ಚೆನ್ನಾಗಿ ಹೇರ್ಸ್ ಗ್ರೋ ಆಗುತ್ತೆ, ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನೀವು ಈ ರೀತಿ ಮಸಾಜ್ ಮಾಡಿಬಿಟ್ಟು ನೈಟು ತಲೆಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಮಲ್ಕೊಳ್ಳಿ.
ತುಂಬ ಹೇರ್ ಫಾಲ್ ಆಗ್ತಾ ಇದೆ, ತುಂಬ ಆಗೋದೇ ಇಲ್ಲಪ್ಪ, ಅಷ್ಟು ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ನೀವು ಇದನ್ನು ಯೂಸ್ ಮಾಡಿ. ಒಂದು 3 ಮಂತ್ಸ್ ಯೂಸ್ ಮಾಡಿ ಸಾಕು, ತುಂಬ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ನೀವು ಮನೆ ಮದ್ದು ಇರುವಂಥ ಎಲ್ಲದನ್ನು ನೀವು ಯೂಸ್ ಮಾಡ್ಕೊತ ಹೋಗ್ಬೋದು. ಯಾಕಂದರೆ ಒಬ್ಬೊಬ್ಬರಿಗೆ ಮನೆ ಮದ್ದು ಮಾಡಿದ್ರು ಕೂಡ ಇಮಿಡಿಯೇಟಾಗಿ ಸ್ಟಾಪ್ ಆಗಲ್ಲ. ಸೊ ಅಂಥವ್ರಿಗೆ ಬೇಗ ನಮಗೆ ಫಸ್ಟ್ ಸ್ಟಾಪ್ ಆಗಬೇಕು ಹೇರ್ ಫಾಲು ಅನ್ನಾಗ ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಇದನ್ನು ಸ್ಟಾರ್ಟಿಂಗಲ್ಲಿ ಇದನ್ನು ಯೂಸ್ ಮಾಡಿ ಇದು ಕಂಟ್ರೋಲ್ ಆಗೋ ತನಕ ನಾನು ಬಿಟ್ಟಿಲ್ಲ. ಫುಲ್ಲು ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಮತ್ತು ಐಬ್ರೋಸು ಅಷ್ಟೇ, ನನಗೆ ಇಲ್ಲಿ ಮುಂದ್ಗಡೆ ಸ್ವಲ್ಪ ಹೇರ್ಸ್ ಇರಲಿಲ್ಲ. ಸೊ ನಾನು ಇದೇ ಲಿಕ್ವಿಡಲ್ಲಿ ಸಿರಮಲ್ಲೇ ಸ್ವಲ್ಪ ಐಬ್ರೋಸ್ ಈ ಥರ ಮಾಡಿಕೊಂಡು ಬಿಟ್ಬಿಡ್ತಿದ್ದೆ. ಸೊ ಇದನ್ನು ನಾನು ನೈಟ್ ಅಪ್ಲೈ ಮಾಡಿಬಿಡ್ತೀನಿ. ಮತ್ತು ಇದನ್ನು ಮಾಡಬೇಕಾದ್ರೆ ಹೇರ್ ಡ್ರೈ ಆಗಿರಬೇಕು. ಸೊ ಇದು ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡೋದು ಮರಿಬೇಡಿ. ಇದು ಪೂರ್ತಿ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.